ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವು ಇವಾಗ ಪುತ್ತೂರು, ಇವಾಗ ಸುಳ್ಯ ಬಸ್ ಸ್ಟ್ಯಾಂಡಲ್ಲಿದೆ ನೋಡಿ. ಇವಾಗ ಟೈಮ್ ಬಂದ್ಬಿಟ್ಟು 3 ಗಂಟೆ ಟೈಮು. 3 ಗಂಟೆ ಟೈಮಲ್ಲಿ ಇವಾಗ ನಾವು ಪುತ್ತೂರಲ್ಲಿ ಇರೋದು, ಪುತ್ತೂರು ಬಸ್ ಸ್ಟ್ಯಾಂಡಲ್ಲಿ ನೋಡಿ. ಇವಾಗ ನಮ್ಮ ಮುಂದೆ ಬರ್ತಾ ಇದೆ ನೋಡಿ ಗಾಡಿ, ಪುತ್ತೂರು ಧರ್ಮಸ್ಥಳ ಮಡಿಕೇರಿ ಮೈಸೂರು ಗಾಡಿ ನೋಡಿ. ಇದು ಪುತ್ತೂರು ಡಿಪೋ, ಪುತ್ತೂರು ಧರ್ಮಸ್ಥಳ ಮಡಿಕೇರಿ ಮೈಸೂರು ಗಾಡಿ. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ನೋಡಿ. ಇದು ಸುಳ್ಯ ಕಾಯಿನಾಡು ಅಂತೇಳಿ, ಸುಳ್ಯ ಕಾಯಿನಾಡು ನೋಡಿ. ಇಲ್ಲಿ ಹೋಗ್ತಾ ಇರೋದು ಸುಳ್ಯ ಕೊಲ್ಲೂರು ಗಾಡಿ. ಇನ್ನೊಂದ್ಸಲ ನೋಡೋಣ ಕ್ಲಿಯರಿಟಾಗಿ. ಸುಳ್ಯ ಬೋರ್ಡ್ ಚೇಂಜ್ ಮಾಡ್ತಾ ಇದ್ದಾರೆ ನೋಡಿ. ಸುಳ್ಯ ಗುತ್ತಿಕಾರು ಕೊಲ್ಲಮೊಗರು ಗಾಡಿ. ಇದು ಬಂದು ಸುಳ್ಯ ಡಿಪೋ ಗಾಡಿ. ಆಲ್ಮೋಸ್ಟ್ ಇವೆಲ್ಲ ಬೇಸ್ ಇದೆ. ಇಲ್ಲಿ ನೋಡಿ ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ಗಾಡಿ, ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ, ಸುಳ್ಯ ಡಿಪೋ ಗಾಡಿ ನೋಡಿ, BS4 ಗಾಡಿ. ಮುಂದೆ ಬಸ್ ಸ್ಟ್ಯಾಂಡ್ ಒಳಗೋದ್ರೆ ಯಾವ ಗಾಡಿ ಅಂತ ನೋಡೋಣ. ನೋಡಿ ಬಸ್ ಸ್ಟ್ಯಾಂಡು ಚೆನ್ನಾಗಿದೆ. Sullia bus stand, Canara Bank. ಸುಮಾರು ಬಸ್ಸಸ್ ಇದ್ದಾವೆ ಇಲ್ಲಿನೂ. ಬಸ್ ಇಲ್ಲ ಅಂದ್ಕೊಂಡಿದ್ದೆ ನಾನು. ನೋಡಿ ಇಲ್ಲೆಲ್ಲ ಎಷ್ಟು ಗಾಡಿ ಇದೆ ಅಂತ. ಒಳಗೆ ಹೋಗಿ ತೊಗೊಂಡು ಬರ್ತೀನಿ. ಬ್ಯಾಕ್ ಸೈಡು ಬೋರ್ಡ್ಗಳಿಲ್ಲ, ಯಾವ್ದು ಅಂತ ಗೊತ್ತಾಗಲ್ಲ. ಒಳಲಿಂದ ಬಂದರೆ ಬಸ್ ಸ್ಟ್ಯಾಂಡ್ ಒಳಗೆ ಬಂದ್ಬಿಟ್ರೆ ಎಲ್ಲ ಕ್ಲೀನಾಗಿ ಸಿಕ್ಬಿಡುತ್ತೆ ಪಿಕ್ಚರ್. ಓ ನೋಡಿ ಕೇರಳ ಬಸ್ಸೂ ಇದೆ ಇಲ್ಲಿ. ಸುಳ್ಯ ಕಾಸರಗೋಡು ಓಯ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ. ಮೈಸೂರು ಕುಂದಾಪುರ ಬಸ್ ಇದೆ ಇಲ್ಲಿ. ಮೈಸೂರು, ಹುಣಸೂರು, ಕುಶಾಲನಗರ, ಮಡಿಕೇರಿ, ಸುಳ್ಯ, ಮಂಗಳೂರು, ಉಡುಪಿ, ಕುಂದಾಪುರ, ಕುಂದಾಪುರ ಡಿಪೋ ಗಾಡಿ. ಅಲ್ಲೊಂದು ಗಾಡಿ ಇದೆ ಕಾಸರಗೋಡು. ತುಂಬ ಗಾಡಿ ಇದೆ ಕಾಸರಗೋಡು. ಇಲ್ಲಿ ಅಲ್ಲಿ ಕಾಣಿಸ್ತಾ ಇರೋದು ಪುತ್ತೂರು ಸುಳ್ಯ ಗಾಡಿ, ಈಗ ಬಂದಿರೋ ಗಾಡಿ. ಒಳಗಡೆ ನೋಡೋಣ ಯಾವ ಗಾಡಿ ಅಂತ.
ಟೋಟಲ್ಲು 9 ಪ್ಲಾಟ್ಫಾರ್ಮ್ ಇರೋದು ಇಲ್ಲಿ. ಫಸ್ಟ್ ಪ್ಲಾಟ್ಫಾರ್ಮ್ ಬಂದುಬಿಟ್ಟು ಬೆಂಗಳೂರು ಕಡೆ ಹೋಗೋ, ಬೆಂಗಳೂರು, KGF, Mysuru ಕಡೆ. ಸೆಕೆಂಡ್ ಪ್ಲಾಟ್ಫಾರ್ಮು ಮಂಗಳೂರು ಕಡೆ ಹೋಗ್ತಾರೆ. ಥರ್ಡ್ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ದಾವಣಗೆರೆ, ಧರ್ಮಸ್ಥಳ ಕಡೆ. ಈಗ ನಾವು ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಫೋರ್ತ್ ಪ್ಲಾಟ್ಫಾರ್ಮ್ ಕಾಸರಗೋಡು, ತಿರುವನಂತಪುರ ಆ ಕಡೆ ಇರೋದು. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು, ಮಡಿಕೇರಿ, ಸುಳ್ಯ, ಮಂಗಳೂರು, ಕುಂದಾಪುರ ಗಾಡಿ ಇದು, ಕುಂದಾಪುರ ಡಿಪೋ ಗಾಡಿ. ಅದಾಗಿಂದ ಇಲ್ಲಿ ನೋಡಿ ಕಾಸರಗೋಡು ಕೇರಳ ಗಾಡಿ, ಸುಳ್ಯ ಕಾಸರಗೋಡು ವಯಾ ಕುಕ್ಕೆ ಸುಬ್ರಹ್ಮಣ್ಯ ಕಾಣಿಸ್ತದೆ. ಅದೇ ನೆಕ್ಸ್ಟ್ ಆಗಿಂದ ಇಲ್ಲಿ ನೋಡಿ ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ಗಾಡಿ. ಈಗ ಬಂದು ನಮ್ಗೆ ಅಲ್ಲಿ ಎದುರಾಯ್ತಲ್ಲ ಗಾಡಿ, ವಾಪಸ್ ಎಕ್ಸ್ಪ್ರೆಸ್ ಬರಬೇಕಾದ್ರೆ ಆ ಗಾಡಿ ನೋಡಿ, ಇದು ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ಗಾಡಿ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಸುಳ್ಯ ಪೇರ್ವಾಜ್, ಪೇರ್ವಾಜ್ ಅಂತೇಳಿ ಸುಳ್ಯ ಪೇರ್ವಾಜ್, ಸುಳ್ಯ ಡಿಪೋ ಗಾಡಿ, ಸುಳ್ಯ ಪೇರ್ವಾಜೆ. ಅದಾಗಿ ಇಲ್ಲಿ ಪುತ್ತೂರು ಸುಳ್ಯ ಗಾಡಿ ನೋಡಿ, ಇದು ಗಾಡಿ ಬಂದ್ಬಿಟ್ಟು ಸುಳ್ಯ ಡಿಪೋ ಗಾಡಿ, ಪುತ್ತೂರು ಸುಳ್ಯ. ಇಲ್ಲೆಲ್ಲ ಟೈಮ್ ಟೇಬಲ್ ಇರೋದು ಇದು ಪುತ್ತೂರು ಬಸ್. ಐರಾವತ ಎಲ್ಲ ಗಾಡಿ ಬರ್ತಾವೆ. ಓ, ಇದು ಬಂದ್ಬಿಟ್ಟು ಮಂಗಳೂರು, ಮಡಿಕೇರಿ, ಮೈಸೂರು, ಬೆಂಗಳೂರು ಮೈನ್ ರೋಡಲ್ಲಿ ಬರುತ್ತೆ ಈ ಬಸ್ ಸ್ಟ್ಯಾಂಡು. ಅದಕ್ಕೋಸ್ಕರ ಇಷ್ಟೊಂದು ಅಲ್ಲಿ ನಾನು ಜಾಸ್ತಿ ಗಾಡಿ ಬೆಂಗಳೂರು ಗಾಡಿ ಏನಪ್ಪ ಇಷ್ಟೊಂದು ಗಾಡಿ ಅಂತ ನಾನು ಅನ್ಕೊಂಡೆ. ಇವಾಗ ಅರ್ಥ ಆಯ್ತು ನನಗೆ. ನೋಡಿ ಇಲ್ಲಿರೋ ಗಾಡಿ ಪುತ್ತೂರು ಸುಳ್ಯ ಗಾಡಿ ಇದನ್ನು. ಅದೇ ಇವಾಗ ex BMTC ಗಾಡಿ ಬಂದಿದೆ ನೋಡಿ ಇಲ್ಲಿ. ಇದು ಪುತ್ತೂರು ಸುಳ್ಯ ಗಾಡಿ, ex BMTC ಗಾಡಿ ಇದು. ಪುತ್ತೂರು ಡಿಪೋಗೆ ಕೊಟ್ಟಿದ್ದಾನೆ. ಇದು ಫಸ್ಟ್ ಇವಾಗ ನಗರ ಸಾರಿಗೆ ಮಾಡಿದ್ದಾರೆ. ಮೊದಲೆಲ್ಲ ಈ ಗಾಡಿ BMTC ಗಾಡಿ ಇದು. Puttur Sullia, Puttur depot, Sullia depot, BS4 ಗಾಡಿ ಇದು. BS4 Azad built ಗಾಡಿ. ಇವಾಗ ಒಂದು ಗಾಡಿ ಬಂದಿದೆ, ಮಂಗಳೂರು ಪುತ್ತೂರು ಮಡಿಕೇರಿ ಅಂತೇಳಿ ಗಾಡಿ, BS6 ಗಾಡಿ ಬಂದಿದೆ. ಇಲ್ಲಿದೆ ನೋಡಿ ಮಂಗಳೂರು ಪುತ್ತೂರು ಮಡಿಕೇರಿ ಗಾಡಿ, BC road Sullia Madikeri depot ಗಾಡಿ ನೋಡಿ, BS6 ಗಾಡಿ, MX body build.
ಟಾಟಾ ಗಾಡಿ ನೋಡಿ. ಇಲ್ಲಿಷ್ಟು ಗಾಡಿಗಳು ಕಾಣಿಸ್ತದೆ ಮುಂದೆ. ಇದು ಯಾವ್ಯಾವ್ದು ಗಾಡಿ ಅಂತ ನೋಡ್ತೀನಿ. ಗುತ್ತಿಗಾರು ಸುಳ್ಯ ಮುಂದೆ ಗಾಡಿ ಫಸ್ಟು ಸುಳ್ಯ ಡಿಪೋ ಗಾಡಿ ಅದು. ಆಮೇಲೆ ಅದಾಗಿಂದ ಸುಳ್ಯ ಕೊಯ್ನಾಡು ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ. ಅದು ಇವಾಗ ಸ್ಟಾರ್ಟ್ ಆಗ್ತಾರೆ ಗಾಡಿ. ಮೋಸ್ಟ್ಲಿ ಪಾಯಿಂಟ್ ಹಾಕಬೇಕಿತ್ತು, ಪಾಯಿಂಟ್ ಹಾಕಿಲ್ಲ, ಈಗ ಪಾಯಿಂಟ್ ಹಾಕ್ತಿದ್ದಾರೆ. ಸುಳ್ಯ ಕೊಯ್ನಾಡು ಹೋಗ್ತಾರೆ. ಅರಂತೋಡು, ಕಲ್ಲಂಗುಡಿ, ಸಂಪಾಂಜೆ ಸುಳ್ಯ ಡಿಪೋ ಗಾಡಿ ನೋಡಿ, ಸುಳ್ಯ ಕೊಯ್ನಾಡು ಗಾಡಿ. ಅದಾಗಿಂದ ಇವು ಆ ಕಡೆ ಫ್ರಂಟ್ ಫೇಸ್ ಮಾಡಿ ನಿಲ್ಲಿಸಿದ್ದಾರೆ ಗಾಡಿಗಳು, ಯಾವುದಂತ ಗೊತ್ತಿಲ್ಲ, ನೋಡೋಣ, ಅದು ಟ್ರೈ ಮಾಡ್ತೀನಿ. ನೋಡಿ, ಇದೊಂದು ex-BMTC ಗಾಡಿ, ಇದನ್ನು ಇಲ್ಲಿರೋ ಗಾಡಿ ಇದು ex-BMTC ಗಾಡಿನೇ. ಸುಳ್ಯ ಪುತ್ತೂರು, ಪುತ್ತೂರು ಡಿಪೋ ಗಾಡಿ ನೋಡಿ ಇದನ್ನು. ಇಲ್ಲೆಲ್ಲ ex-BMTC ಗಾಡಿ ಇದನ್ನು. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ನಾರ್ಮಲ್ ಲೋಕಲ್ ಗಾಡಿ, ಸುಳ್ಯ ಡಿಪೋ ಗಾಡಿನೇ, ಬೋರ್ಡಿಲ್ಲ. ಮತ್ತು ಇಲ್ಲಿರೋ ಗಾಡಿ ಕಾಸರಗೋಡು ಗಾಡಿ ಇದನ್ನು. ಸುಳ್ಯ ಕಾಸರಗೋಡು, ಕಾಸರಗೋಡು ಅಲ್ಲ, ಸುಳ್ಯ ಚರ್ಕೊಳ್ಳಿ ಮುಳುವಾಯಿ ಅಂತ ನೋಡಿ. ಕಾಸರಗೋಡು ಡಿಪೋನೇ, ಬಟ್ಟು ಬೋರ್ಡ್ ಮಾತ್ರ ಚೇಂಜ್ ಇದೆ. ಅಲ್ಲಿ ಕಾಣಿಸ್ತಿದೆ ನೋಡಿ, ನಿಮಗೆ ಯಾರು ಕಾಣಿಸಿದ್ರೆ ನೋಡಿ.
ಹಿಂದೆ ಇದೆ ಬೋರ್ಡ್. ಬೋರ್ಡ್ ಹಿಂದೆ ಇದೆ.
ಫ್ರೆಂಡ್ಸ್, ಮುಂದೆ ಬರ್ತಾ ಗಾಡಿ ನೋಡಿ, ಇದು ಮಂಗಳೂರು, ಮೈಸೂರು, ಮಡಿಕೇರಿ, ಬೆಂಗಳೂರು ಗಾಡಿ ನೋಡಿ. Volvo 60 club plus Bengaluru 4th depot ನೋಡಿ. ಮಂಗಳೂರು, ಮಡಿಕೇರಿ, ಮೈಸೂರು, ಬೆಂಗಳೂರು. ಇಲ್ಲಿರೋ ಗಾಡಿ ಬಳ್ಳಾರಿ ಸುಳ್ಯ, ಬಳ್ಳಾರಿ ಸುಳ್ಯ, ಸುಳ್ಯ ಡಿಪೋ, ಪುತ್ತೂರು ಡಿಪೋ ಗಾಡಿ ನೋಡಿ. BMTC ex-BMTC ಗಾಡಿ, ಪುತ್ತೂರು ಡಿಪೋ, ಪುತ್ತೂರು ಸುಳ್ಯ ಓಡ್ತಾ ಇರೋದು ಗಾಡಿ ನಗರ ಸಾರಿಗೆ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು Puttur State Bank, Sullia Puttur State Bank, Sullia depot ಗಾಡಿ. ಅದಾಗಿಂದ ಅಲ್ಲಿ ಸುಳ್ಯ ಡಿಪೋ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ. ನೋಡಿ, ಕುಶಾಲನಗರ ಧರ್ಮಸ್ಥಳ ಗಾಡಿ ಇಲ್ಲಿ ಮುಂದಿರೋದು. ಇವಾಗ ಟೈಮ್ ಬಂದ್ಬಿಟ್ಟು 3:30, 3:40 ಈ ಟೈಮ್ ನೋಡ್ತು. ಕುಶಾಲನಗರ್, ಮಡಿಕೇರಿ, ಸುಳ್ಯ, ಸುಬ್ರಹ್ಮಣ್ಯ, ಧರ್ಮಸ್ಥಳ ಗಾಡಿ.
ಕುಶಾಲನಗರ, ಮಡಿಕೇರಿ, ಸುಬ್ರಹ್ಮಣ್ಯ, ಧರ್ಮಸ್ಥಳ, ಸುಳ್ಯ ಧರ್ಮಸ್ಥಳ ಡಿಪೋ ಗಾಡಿ ನೋಡಿ. ಇವಾಗ 3:40 ಟೈಮ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಾಸರಗೋಡು ಗಾಡಿ ಇದು. ಸುಳ್ಯ, ಚೆರ್ಕಳ್, ಮುಳಿಯೂರು ಅಂತ ನೋಡಿ ಗಾಡಿ, ಕಾಸರಗೋಡು ಡಿಪೋ. ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ, ಪುತ್ತೂರು, ಬೆಳ್ತಂಗಡಿ, ಮಡಿಕೇರಿ,
ಗೋಕರ್ಣ
ಧರ್ಮಸ್ಥಳ ಡಿಪೋ ಗಾಡಿ ನೋಡಿ. ಇಲ್ಲಿ ನಮ್ಮ ಮುಂದೆ ಗಾಡಿ ಇರೋದು ಇದು ಗೋಕರ್ಣ ಮೈಸೂರು ಗಾಡಿ ನೋಡಿ. ಗೋಕರ್ಣ, ಉಡುಪಿ, ಮಂಗಳೂರು, ಮಡಿಕೇರಿ, ಮೈಸೂರು, ಮೈಸೂರು ಫಸ್ಟ್ ಡಿಪೋ ಗಾಡಿ
ಇದಕ್ಕೆ ಬರ್ರಿ. ಅದೇ
ನೋಡಿ. ಗೋಕರ್ಣ, ಮೈಸೂರು, ಉಡುಪಿ, ಮಂಗಳೂರು, ಮಡಿಕೇರಿ, ಮೈಸೂರು ಫಸ್ಟ್ ಡಿಪೋ ಗಾಡಿ. ಈ ಕಡೆ ಇರೋ ಗಾಡಿ ಮಡಿಕೇರಿ, ಪುತ್ತೂರು, ಧರ್ಮಸ್ಥಳ, ಸುಳ್ಯ, ಉಪ್ಪಿನಂಗಡಿ, ಗುರುವಾಯನಕೆರೆ, ಬೆಳ್ತಂಗಡಿ, ಧರ್ಮಸ್ಥಳ ಡಿಪೋ ಗಾಡಿ. ಇಲ್ಲಿದು ಕುಶಾಲನಗರ, ಮಡಿಕೇರಿ, ಸುಳ್ಯ, ಸುಬ್ರಹ್ಮಣ್ಯ, ಧರ್ಮಸ್ಥಳ ಗಾಡಿ. ಬಳ್ಳಾರಿ, ನಿತಿಕಲ್ಲು, ಪಂಜ, ಪಂಜಂ, ಪಂಜ, ಧರ್ಮಸ್ಥಳ ಡಿಪೋ ಗಾಡಿ ನೋಡಿ. ಈ ಕಡೆ ಕಾಣ್ತಾ ಇರೋದು ಸುಳ್ಯ, ಬಳ್ಳಾರಿ, ಕಲ್ಮಕಡ ನೋಡಿ. ಸುಳ್ಯ, ಬಳ್ಳಾರಿ, ಕಲ್ಮಕಡ, ಸುಳ್ಯ ಡಿಪೋ ಗಾಡಿ ನೋಡಿ, PS3 ಗಾಡಿ. ಈ ಕಡೆ ಬಂದ್ಬಿಟ್ಟು ಸುಳ್ಯ, ಉಬರಡ್ಕ, ಸುಳ್ಯ, ಉಬರಡ್ಕ, ಸುಳ್ಯ ಡಿಪೋ ಗಾಡಿ ನೋಡಿ. ಪ್ಲಾಟ್ಫಾರ್ಮ್ ಎಲ್ಲ ಕಾಣಿಸ್ತದ. ಬಳ್ಳಾರಿ, ಮಡುವು, ಪಂಜ, ಕಡಬ, ಸುಬ್ರಹ್ಮಣ್ಯ.
ಗಾಡಿ ಫಸ್ಟ್ ಕ್ಲಾಸ್.
ಈ ಕಡೆ ಪ್ಲಾಟ್ಫಾರ್ಮ್ 3 ನೋಡಿ, ಧರ್ಮಸ್ಥಳ, ಮುಂಡರಗಿ, ದಾವಣಗೆರೆ, ಉಜಿರೆ, ಉಪ್ಪಿನಂಗಡಿ.
ಹಾಂ.
ಪ್ಲಾಟ್ಫಾರ್ಮ್ 2 ಅಲ್ಲಿ ಮಂಗಳೂರು, ಪಣಜಿ, ಗೋಕರ್ಣ, ಹುಬ್ಬಳ್ಳಿ, ಭಟ್ಕಳ, ಕುಂದಾಪುರ, ಉಡುಪಿ. ಪ್ಲಾಟ್ಫಾರ್ಮ್ 1 ಬಂಟು ಬೆಂಗಳೂರು, KGF, Mysuru, Mandya, Chamarajanagar, Coimbatore, Ooty, Madurai, Madikeri, Bhagamandala, Koiladu.
Bellare Panja ಮಾರ್ಗವಾಗಿ Subrahmanya Dharmasthala ಹೋಗುವಂತ ಪ್ರಯಾಣಿಕರಿಗೆ ವಾರ್ಡ್ ಕ್ರಮಾಂಕ 0006 006 ಕ್ರಮಾಂಕದ ವಾಹನ ಬೆಳ್ಳಾರೆ ಪಂಜ ಸುಬ್ರಹ್ಮಣ್ಯ ಧರ್ಮಸ್ಥಳ.
ಇದಾಗಿದೆ ಪಂಜ, ಸುಳ್ಯ, ಸುಬ್ರಹ್ಮಣ್ಯ. ಸುಳ್ಯ, ಜಾಲೂರು, ಕಾಸರಗೋಡು ಗಾಡಿ ನೋಡಿ, ಸುಳ್ಯ ಡಿಪೋ ಗಾಡಿ ಇದು. ಇಲ್ಲಿರೋ ಗಾಡಿಗಳು ಈಗ ಊಟಕ್ಕಂತ ಸೈಡ್ ಹಾಕಿರ್ಬೇಕು ಮೋಸ್ಟ್ಲಿ. ಈಗ ಊಟ ಮಾಡ್ಕೊಂಡು ಹೋಗ್ಬೋದು.